ಜಂಗಲ್ ಮಂಗಲ್ ನಾಯಕ ಯಶ್ ಶೆಟ್ಟಿ ಹಾಗೂ ನಾಯಕಿ ಹರ್ಷಿತಾ ಮುಖ್ಯ ಪಾತ್ರದಲ್ಲಿ ನಟಿಸಿರುವ ಒಂದು ಹೊಸ ಪ್ರಯತ್ನದ ಸಿನಿಮಾ. ಈ ಚಿತ್ರ ಕಾಡಿನೊಳಗಿನ ಒಂದು ಪುಟ್ಟ ಜರ್ನಿಯನ್ನು ಮತ್ತು ಥ್ರಿಲ್ಲರ್ ಜರ್ನಿಯನ್ನು ಒಳಗೊಂಡಿರುವ ಪುಟ್ಟ ಕಥಾ ಹಂದರ ಹೊಂದಿರುವ ಸಿನಿಮಾ. ಕೆಲವು ಕಥೆಗಳು ನೋಡು ನೋಡುತ್ತಲೇ ನಮಗೆ ಇಷ್ಟ ಆಗ್ತವೆ ಮತ್ತು ಕುತೂಹಲ ಹೆಚ್ಚಾಗಿಸುತ್ತೆ. ಚಿತ್ರದಲ್ಲಿ ಸಣ್ಣ ಸಣ್ಣ ಅಂಶಗಳು ಸಿನಿಮಾವನ್ನು ಮುನ್ನಡೆಸ್ಕೊಂಡು ಹೋಗ್ತವೆ. ಈ ಸಾಲಿಗೆ ಈ ಸಿನಿಮಾ ಕೂಡ ಸೇರುತ್ತೆ. ಇದು ಕರಾವಳಿಯೊಂದರಲ್ಲಿ ನಡೆಯುವ ಸಿನಿಮಾ. ಕಾಡು ಮಧ್ಯೆ ಇರುವ ಒಂದು ಊರಿನ ಕತೆ. ಒಂದು ಪುಟ್ಟ ಪ್ರೇಮ ಕಥೆಯಿಂದ ಶುರುವಾಗೋ ಈ ಸಿನಿಮಾ ಮುಂದೆ ಥ್ರಿಲ್ಲರ್ ಆಗಿ ನಮ್ಮನ್ನು ಎಂಟರ್ಟೈನ್ ಮಾಡ್ತಾ ಹೋಗುತ್ತೆ. ಆ ಪುಟ್ಟ ಪ್ರೀತಿಯಿಂದ ಥ್ರಿಲ್ಲರ್ಗೆ ಕನ್ವರ್ಟ್ ಆಗುವ ಸೀನ್ಸ್ಗಳಿದೆಯಲ್ಲ, ಸಖತ್ತಾಗಿ ಎಲ್ಲೂ ನಮಗೆ ಕನ್ಫ್ಯೂಸ್ ಆಗದೆ ಇರೋ ಹಾಗೆ ತೆರೆ ಮೇಲೆ ಕಟ್ಟಿಕೊಟ್ಟಿದ್ದಾರೆ ನಿರ್ದೇಶಕರು. ಆ ಮಟ್ಟಿಗೆ ಇದು ಫ್ರೆಶ್ ಫೀಲ್ ಕೊಡುವ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇನ್ನು ಕಥೆಯ ವಿಚಾರಕ್ಕೆ ಬಂದರೆ, ಒಂದು ಹೊಸ ಜೋಡಿ ಕಾಡೊಳಗೆ ಪ್ರವೇಶ ಮಾಡುತ್ತೆ. ಇಲ್ಲಿಂದ ಸಿನಿಮಾ ತೆರೆದುಕೊಳ್ಳುತ್ತೆ. ಇದೇ ಹೊತ್ತಿಗೆ ಊರ ಕಿರಾತಕ ಬಾಬು ಅದೇ ಸಮಯಕ್ಕೆ ಕಾಡೊಳಗೆ ಬರ್ತಾನೆ. ಸ್ವಲ್ಪ ಹೊತ್ತಲ್ಲೇ ಢಮ್ ಎಂಬ ಶಬ್ದ. ಸೀನ್ ಕಟ್ ಮಾಡಿದ್ರೆ ಬಾಬುವಿನ ಎದೆಗೆ ಗುಂಡು ತಗುಲಿರುತ್ತೆ. ಬಾಬುವಿನ ಮರ್ಡರ್ ಆಗೋಗಿರುತ್ತೆ. ಹಾಗಾದರೆ ಬಾಬುವನ್ನು ಕೊಂದವರು ಯಾರು? ಒಳ ಹೊಕ್ಕಿರುವ ನವಜೋಡಿಗಳು ಹೊರಗೆ ಬರ್ತಾರಾ ಅಥವಾ ಅಲ್ಲೇ ಸಿಕ್ಕಾಕೋತಾರಾ? ಊರಿನಲ್ಲಿ ಕಾಡೊಳಗೆ ಹೊಕ್ಕ ಜನರು ಏನಾಗ್ತಾರೆ? ಅವರಿಗೆ ಏನಾದರೂ ಸುಳಿವು ಸಿಗುತ್ತಾ? ಎಲ್ಲ ಪ್ರಶ್ನೆಗಳಿಗೆ ನೀವು ಸಿನಿಮಾನ ಥಿಯೇಟ್ರಲ್ಲಿ ನೋಡಲೇಬೇಕು. ಇಡೀ ಸಿನಿಮಾ ನಿಮಗೆ ಕಾಡಿನೊಳಗೆ ಕಳೆದು ಹೋಗುತ್ತೆ. ನಿಮಗೆ ಈ ಸಿನಿಮಾದಲ್ಲಿ ಎಂಟರ್ಟೈನ್ಮೆಂಟ್ಗೇನು ಕೊರತೆ ಇಲ್ಲ. ತುಂಬ ಹಾಸ್ಯ ಸನ್ನಿವೇಶಗಳು ಈ ಸಿನಿಮಾದಲ್ಲಿದೆ. ಪರಿಸರದ ಜೊತೆ ಈ ಕತೆ ಸಾಗೋದ್ರಿಂದ ನಮ್ಮ ಕಣ್ಣಿಗೂ ತಂಪಾಗಿ ಕಾಣಿಸುತ್ತೆ ಮತ್ತು ತುಂಬ ಫ್ರೆಶ್ ಆಗಿ ಕಾಣಿಸುತ್ತೆ. ಚಿತ್ರದಲ್ಲಿ ಹರ್ಷಿತಾ ಅವರಿಗೆ ತಮ್ಮ ನಟನಾ ಕೌಶಲ್ಯವನ್ನು ತೋರಿಸೋಕ್ಕೆ ತುಂಬ ಸ್ಪೇಸ್ ಸಿಕ್ಕಿದ್ದು, ಅದನ್ನು ಅವರ ಯೂಟಿಲೈಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಉಗ್ರ ಮಂಜೂರು ಕೂಡ ಸಖತ್ತಾಗಿ ಮಿಂಚಿದ್ದಾರೆ. ಸಿನಿಮಾ ಹೊಸದಾಗಿದ್ದರು, ಹೊಸಬರ ತಂಡ ಆಗಿದ್ದರು, ನಮಗೆ ನೋಡ್ ನೋಡ್ತಾ ಸಿನಿಮಾ ಇಷ್ಟ ಆಗ್ತಾ ಹೋಗುತ್ತೆ. ಈ ಸಿನಿಮಾದ ಮೈನಸ್ ಬಗ್ಗೆ ಹೇಳೋದಾದರೆ, ಇನ್ನೊಂದು ಸ್ವಲ್ಪ ಸಸ್ಪೆನ್ಸ್ ಇಟ್ಟಿದ್ರೆ ಇನ್ನೂ ತುಂಬ ಚೆನ್ನಾಗಿ ಆಗ್ತಿತ್ತು ಮತ್ತು ಅದು ಮುಂಬರೋ ಆಡಿಯನ್ಸನ್ನ ಅಟ್ರ್ಯಾಕ್ಟ್ ಮಾಡಲು ಪ್ಲಸ್ ಪಾಯಿಂಟ್ ಆಗ್ತಿತ್ತು ಅಂತ ಹೇಳ್ಬೋದು. ಅದು ಬಿಟ್ಟರೆ ಇದೊಂದು ಪೈಸಾ ವಸೂಲ್ ಸಿನಿಮಾ. ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ಹೋಗಿ ನೋಡಿ. ಇದು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ವಿಶ್ವರೂಪ. ಮಾಹಿತಿ ಜೊತೆ ಮನೋರಂಜನೆಗಾಗಿ ವಿಶ್ವರೂಪ ಯಾವಾಗಲೂ ತಯಾರಿರುತ್ತೆ.